ಅಲ್ಲ ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ ಎಂತ ಕೆಲಸ ಮಾಡ್ಬಿಟ್ಲಕ್ಕ. ನಮ್ಮ ಮನೆ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಲ ಲೋಪರ್ ಮುಂಡೆ, ದರ್ದ್ರ ಮುಂಡೆ. ಹಾ ಹಂಗಲ್ಲ ಕಣವ, ಎಲ್ಲರ ಫೋನಲ್ಲಿ ಓಡಾಡ್ತಾ ಇದ್ದಾವಂತಲ್ಲ.
ಓಹೋ, ಸ್ಟೇಟಸ್ ಹಾಕ್ಬಿಟ್ಟವ್ರೆ ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಏನು ಹಂಚ್ಕೊತ ಕುಂತವ್ರೆ, ಫೋಟೋಗಳನ್ನು ಅಂತ ಕುಂತವ್ರೆ.
ಕೆಟ್ಟಾಗಿದ್ದಾವಲ್ಲ ಮಗ.
ಏನಿಲ್ಲ, ಪಕ್ಕದಲ್ಲಿ ಕೈ ಹಾಕೊಂಡವನು ಹೆಗ್ಲು ಮೇಕೆ ದಿನ ಬರ್ತಾಳೆ ಮಾಡ್ಕೊತಿದ್ಲಂತಲ್ಲ. ಥೂ, ದೂರದ್ರ ಬಡ್ಡೆ ಬೇನಾಕ ತೋಗತ್ತಗದು ಏನ ಕಾಣೆ. ಅಲ್ಲ, ಅವ್ನು ಹಣೆ ಬರ್ವೇ ಸರಿ ಇಲ್ವಲ್ಲ.
ಹಣೆ ಬರಲ್ಲ ನನ್ನ ಮಗನೇ ಸರಿ ಇಲ್ಲಕ್ಕ ಸುಮ್ಕಿರ್ಲ. ಇದ್ಲಲ್ಲ ಇಲ್ಲ ಮಿಕೊಂಡು ಇಲ್ಲಿ ಇದ್ಲಲ್ಲ ಇರೋಣ ಇರಕತ್ತಿಲ್ವಾ? ಓಹೋ, ಸಾಧನೆ ಮಾಡಕ್ ಹೋಗಿದ್ದ, ಸಾಧನೆ ಮಾಡಕ್ಕೆ ಕರ್ಕೊಂಡು ಈಗ ಸರಿಯಾಗಾಯ್ತಲ್ಲ ಸುಮ್ಕಿರ್ ನನ್ನ ಮಗನ್ಗೆ. ನನಗೆ ಆ ನನ್ನ ಮಗನ ಮಾನ ಮರೋದಿ ಒಬ್ಬಂದು ಹೋಗೋದಾಗಿದ್ರೆ ಹಾಳು ಬಿದ್ದು ಹೋಗ್ಲಿ ಅನ್ಬೋದಾಗಿತ್ತು. ನಮ್ಮ ಮಾನ ಮರೋದಿ ನಾನು ಕಳ್ದ್ಬಿಟ್ಲಲ್ಲ ಕಿತ್ತೋದ್ ಮುಂಡೆ. ರೋಡಲ್ಲಿ ನಿಂತ್ಕೊಂಡು ನಮ್ಮ ಮಾನ ಮರೋದಿರನು ಬೀದಿ ನಿಂತ್ಕೊಂಡು ಹರಾಜ್ ಹಾಕ್ಬಿಟ್ಲಲ್ಲ ಹೇಳು. ಲೋಪರ್ ಗುರ್ಸಟ್ಟಿ ಏನ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲು ನಮ್ಮ ಮಾನ ಮರೋದಿ ಕಳಿಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲಿಲ್ಲ ಇವಳು. ಲೋಪರ್ ಮುಂಡೆ ಇವಳು, ಕಿತ್ತೋದ್ ಮುಂಡೆ ಗುರ್ಸಟ್ಟಿ. ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಯ ಲೋಪರ್ ಮುಂಡೆಗೆ ಕಿತ್ತೋದ್ ಮುಂಡೆಗೆ. ನನ್ನ ಮನೆ ಬಾಗ್ಲಿಗೆ ಬರ್ಬೇಕು ಅವಳು ಮುಂಡೆ. ನಮ್ಮ ಮಾನ ಮರುವಾದಿ ನಾನು ಕಳ್ದ್ಬಿಟ್ಟು ಕಳ್ದ್ಬಿಟ್ಟು ಹೊಂಟೋದ್ಲಕ್ಕ ಹೋಗು.
ಇವನು ಗೋವಿಂದ ಒಂಚೂರು ಬಿಗಿಯಾಗಿದ್ದಿದ್ರೆ ಇಲ್ಲಿದ್ಲಲ್ಲ, ಯಾಕವ ಯಾಕೆ ಕರ್ಕೊ ಹೋದ? ಹಾಂ.
ಅಯ್ಯೋ ನನ್ನ ಮಗ ಕರ್ಬುಲ್ ನನ್ನ ಮಗ ನಮ್ಗೆ ಇಟ್ಟು ಮಾಡಿ ಇಕ್ಸ್ಬಿಡ್ತಿದ್ನಲ್ಲ. ನಾವು ಉಣ್ಕೊಳ್ಳೋಲ್ಲ. ಐದೈದು ಮುದ್ದೆ ಇಟ್ಟು ಮಾಡಿಸ್ಕೊಂಡು ಇರ್ತಿ ಕೈಲಿ ಐದೈದು ಮುದ್ದೆ ಇಟ್ಟು ಮಾಡಿಕ್ತಿದ್ಲು ಪಾಪ. ಒಟ್ಟೂರೇಕಿಲ್ವಪ್ಪ ಅವನಿಗೆ. ತೊಡಗಲ್ ಬಾಯಲ್ಲಿ ಮುಣ್ಣಾಕ ಅದೇನು ತೊಡಗಲ್ ನಂಗೆ ಉಟ್ಬಿಟ್ಟು ಕಣೆ ತೊಡಗಲ್ಲ ದರ್ದ್ರ ನನ್ನ ಮಗ. ಅಲ್ಲ ಮಾನ ಮರುವಾದಿ ಕಳ್ದ್ಬಿಟ್ಟು ಹೊಂಟೋದ್ನಲ್ಲಪ್ಪ ಇವತ್ತು ಕಳ್ದ್ಬಿಟ್ಟು. ನಾನು ಏ ಅವತ್ತೇ ಹೇಳ್ದಕ್ಕಲ್ಲ ನಾನು ಮಗ, ನಾನು ಹೇಳ್ತಾನೆ ಕೇಳ್ಕೊ. ಅವತ್ತೇ ಹೋಗ್ಬಿಟ್ಟು ಲೋ ಮಗ ಗೋವಿಂದ ಬೇಡಕನಪ್ಪ, ನೀನು ಒಳ್ಳೆ ಕೆಲಸ ಕಳಿಸ್ಬೇಡಕಲ್ಲ ನೀನು. ನಾನು ಹೇಳ್ತೀನಿ ಕೇಳು. ನನಗೆ ಅವತ್ತೇ ಹೇಳೋದು ಕಣ್ ಮಗ, ನಾನು ನೀನು ಕುಟ್ಟಿ ಏನಿಲ್ಲ ಮದೇವ. ಅಯ್ಯೋ ಎಲ್ಲಾನು ತಲೆ ತುಂಬ್ತಾಳ ಮಜ್ಜಿ ಅಂತ ನೀನು ಬೇಜಾರು ಮಾಡ್ಕತಿ ಅಂದ್ಬಿಟ್ಟು ನಾನು ಹೇಳಿಲ್ಲ. ಗಂಗೆ ಅವರಿಬ್ರು ಈ ಆ ಮುಂಡೆ ಕಂಬ್ಳಿ ಮುಂಡೆಗೆ ಅವಳಿಗೆ ಇವತ್ತು ಬರ್ಲಲ್ಲೇ ಹೊಡೆದ್ ನಾನು ಸುಮ್ಮನೆ ಬಿಡಕ್ಕಿಲ್ಲ. ನಾನು ಹೋಗ್ಬಿಟ್ಟು ಬಂದೆ ಒಂದ್ಸತಿ ಇತ್ತಿತ್ತಿಲ್ಲ ಅವಳು. ಎಲ್ಲ ಹೋಗಾಳೆ ಬರ್ಲಿ ಮನೆ ತಕ್ಕೆ ಮುಂಡೆ ಮಾಡ್ತೀನಿ ಮುಂಡೆಗೆ ಸರಿ ಅದ್ ಕೆಲಸ ಮಾಡ್ತೀನಿ ನಾನು. ಸುಮ್ಮನೆ ಬಿಡೋ ಮಗಳಲ್ಲ ನಾನು, ಯಾಕೆ ಹೋಗ್ತೀನಿ ದರ ದರ ದರನೇ ಎಷ್ಟು ಮನೆ ಹಾಳು ಮಾಡಿದಳು ಅಂದ್ಬಿಟ್ಟು ಪಟೇಲಪ್ಪ ತಕ್ಕ ನ್ಯಾಯಕ್ಕೆ ಸೇರಿಸ್ತೀನಿ. ಸೇರಿಸ್ಬಿಟ್ಟು ನನ್ನ ಮಗಳಿಗೆ ನನ್ನ ಸೊಸ ನನ್ನ ನನ್ನ ಮಗ ಮಗ ಮೊಮ್ಮಗನ ಎಷ್ಟಿಗೆ ತಲೆ ತುಂಬವಳೆ ಏನೇನು ಹೇಳ್ಕೊಟ್ಟವಳೆ ಅಂದ್ಬಿಟ್ಟು ಹೇಳ್ತೀನಿ ನಾನು, ಬಿಡಕ್ಕಿಲ್ಲ ನಾನು. ಸರಿಯಾ? ಆ ಮುಂಡೆಗೆ ಹೆಂಗೆ ಬರ್ಲ ಹೊಡಿಬೇಕು ಹೊಡಿತೀನಿ ನಾನು. ಹೋಗ್ಬಿಟ್ಟು ಬಂದೆ. ಆ ಮುಂಡೆ ಮಾತಾಡ್ತಿದ್ಲಂತೆ, ಹಂಗೆ ಸಾ ಹಿಂಗೆ ಸಾ ಅನ್ಕೊಂಡು ಲತಾ ಗೀತಾ ಅನ್ಕೊಂಡು ಮಾತಾಡ್ತಿದ್ಲಂತೆ. ಆವತ್ತೆ ಹನುಮಾನ್ ಬಂದ್ಬಿಟ್ಟು ಹೆಣ್ಣು ನನಗೆ ನನಗೆ ಹೇಳಿರ ಅವಳು. ಅವ್ರ ಹತ್ತು ಕೇಳಿ ಸಾವಿತ್ರಕ್ಕ ನಾನು ಕರ್ಸ್ಬಿಟ್ಟು ಹೇಳ್ತು ಕಲ ಮಗ ಅವತ್ತು. ಅಕ್ಕೋ ಭಾಳ ಏನೇನೋ ತಪ್ಪಾಗಿ ನಡೀತಾವೆ ಲೆಕ್ಕಾಚಾರಗಳು ಸರಿ ಗೊತ್ತೇ ಇಲ್ಲ. ಅವಳನ್ನ ಮೊದಲು ಹೆಂಗಾರು ಮಾಡಿ ಕೆಲಸಕ್ಕೆ ಹೋಗೋದು ತಪ್ಸ್ರಕ ಅಂದ್ಬಿಟ್ಟು ಹೇಳ್ತವಕ್ಕ. ಹೇಳಿದ್ಮೇಲೆ ನಾನು ಇನ್ನೊಂದು ಗಳುಗು ಇರ್ಲಿಲ್ಲಕಲ್ಲ ಮದೇವ, ಓಡೋದೆ. ಅಯ್ಯೋ ಯಾಕೆ ಬೇಕು ಉರುಕ್ತು ದೊಂಕ್ತು ಆಮೇಲೆ ತಲೆ ತಗ್ಸಂಗೆ ಆಯ್ತದೆ ಅಂದ್ಬಿಟ್ಟು ನಾನು ಹೋಗ್ಬಿಟ್ಟು ಲೋ ಮಗ ಬೇಡಕಲ್ಲ, ಯಾವುದೇ ಕಾರಣಕ್ಕೂ ಅವಳನ್ನ ಕೆಲಸ ಕಳಿಸ್ಬೇಡ, ಹೋಗು ನೀನು ಕೆಲಸ ಮಾಡು ನೀನು ಅಂತ ಈ ನನ್ನ ಮಗನಿಗೆ ಹೇಳಿದ್ಕೆ ಏನಂದ ಗೊತ್ತಲ್ಲ. ಆ ನೀನು ಹೊಟ್ಟೆ ಊರಿಗೆ ಹಂಗಾಡ್ತಿದ್ದೀರಿ ಹಂಗೆ ಹಿಂಗೆ ನಾನು ಇರ್ತಿ ಮೇಲೆ ನಂಗೆ ನಂಬಿಕೆ ಅದೇ ಅಂತ ಬೊಗಳ್ದ. ನಾನು ಸೊರೆಗೆ ಇಳ್ಸ್ಬಿಟ್ಟು ಬಂದೆ. ಗೇನರ್ದ ಬಾಯಲ್ಲಿ ಮುನ್ನಾಕ ನೀನು ಗೇಯ್ಕೊಂಡು ಅಚ್ಚುಕಟ್ಟಾಗಿ ತಂದಕ್ಕೆ ತಾಕತ್ತಿಲ್ದೋದ್ಮೇಲೆ ನಿನ್ಗೆ ಯಾಕೆ ಇರ್ತಿ ಮಕ್ಕಳು ಅವಳ್ಗ ಗೇಸ್ಕ ಉಂಟೈದಿ ಒಂದಲ್ಲ ಒಂದ್ ದಿವಸ ನೀನು ಕಳಿಸ್ತಾಳೆ ನೋಡ್ಲ ನೀನು. ನಾನು ಏನಂದೆ ಅನ್ನುವಂತ ಬಾರ್ದು ಮಡಿಕೊಂಡ್ಬಿಟ್ಟು ಬಂದಿದೆ ಅವತ್ತು. ಆ ಈ ಮುಂಡೆ ಮಗಳು ಹಿಂಗೆ ಕೆಲಸ ಮಾಡ್ಬಿಟ್ಲಲ್ಲ ಹಾಂ, ಏನಾರೇ ಇರಲಿ ಏನಾರೇ ಇರಲಿ, ಕಷ್ಟವೋ ಸುಖವೋ, ಈಗ ಇದ್ದಾಗ ಇನ್ಯಾರು ಮಾಡ್ತಿದ್ದೆ? ಬೇಕಾದಾಗ ಒಡವೆ ತೆಗ್ದಿತ್ತಿಲ್ವಾ? ಮನೆ ಕಟ್ಟಿತ್ತಿಲ್ವ? ಅವಳ ಹೆಸರಲ್ಲೇ ತೆಗ್ದಿ ಅವಳ ಹೆಸ್ರಿಗೆ ಬರ್ಸಿತ್ತಿಲ್ವಪ್ಪ? ಕಳ್ಕೊಂಡು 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 ಉದ್ದಿನ ಉದ್ದಿಕ್ಕೂ ಬಂದ್ಲು. ಒಂದಲ್ಲ ಅಂತ ಈ ಸತಿ ಓಟ್ ಓಟ್ ಬಂದ್ಲು. ಅಯ್ಯೋ ಓಲಿ ಓಲಿ ಅನ್ಕೊಂಡು ನಾವು ಮನೆ ಒಳಗೆ ಸೇರ್ಸ್ಕೊಂಡು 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 ಇವಳು ಇದೇ ಒಂದು ಪಾಠ ಓದ್ಲು. ಏನು ಮಾಡ್ಕೊಳಕ್ಕಾದದು ಇವರು, ಏನು ಮಾಡೋರು ಇವರು ಅನ್ನೋದನ್ನ ಸದ್ರ ನೋಡ್ಕೊಂಡು ನೋಡ್ಕೊಂಡು ಇವಳು ಈ ಥರ ಸಿಕ್ಕಾಕೊಂಡು ಈಗ ಎಲ್ಲರ ಫೋನ್ಗೂ ಹಾಕಿದಾರಂತೆ. ಎಲ್ಲವ ನಮ್ಗೆ ಆಗೋರು ಆಗ್ನಾರ್ದವ್ರು ಎಲ್ಲವ ಏನು ನೋಡ್ಕೊಂಡು ಕುಸ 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 ಪಿಸಿ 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 ಅನ್ಕೊಂಡು ಮಾತಾಡ್ಕೊತ ಕುಂತವ್ರೆ ಕಲ. ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ಕಿವಿಗೆ ಹೋಗಿ ಎಲ್ಲರ ಫೋನಲ್ಲೂ ಅವೇ ಅಂತೆ. ಆ ಜೊತೆಲಿ ನಿಂತವಳೆ ಜೊತೆಲಿ ನಿಂತವಳೆ ಅಂತ. ಆ ಹಿಂಗ ಬುದ್ಧಿ ಕಲಿಯೋದು ಹಿಂಗ್ಲ ಇವಳು ಬಾಯಲ್ಲಿ ಮುನ್ನಾಕ ನಮ್ಮ ಮಾನ ಮರುವುದಿಲ್ಲ ತೆಗೆದ್ಬಿಟ್ಲಲ್ಲ, ಊರಲ್ಲಿ ಹರಾಜ್ ಹಾಕ್ಬಿಟ್ಲಲ್ಲ. ಈ ನನ್ನ ಮಗನಿಗೆ ಯಾತ್ರ ನೋಡಿ ಅಂತ ಮೊದಲು ಅವ್ನು ಹೊಡಿಬೇಕಲ್ಲ. ಅವ್ನು ಸತ್ರು ತಿರುಗಿ ನೋಡ್ಬೇಡಿ, ಯಾರುವೆ ಸತ್ರುವೇ ತಿರುಗಿ ನೋಡ್ಬೇಡಿ. ಓಹೋ, ಹೊಟ್ಟೆ ಊರಿಗೆ ಹೇಳ್ತಿದ್ದೆ ನಾನು, ಹೊಟ್ಟೆ ಊರಿಗೆ ಕರ್ಬುಲ್ಗೆ ಹೇಳ್ತಿದ್ದನಲ್ಲ, ಕರ್ಬುಲ್ ಬೈತಲ್ಲ ನನಗೆ, ಹೊಟ್ಟೆ ಉರಿ ಮಾಡ್ತಿದ್ದನಲ್ಲ ಮದೇವ ನಾನು. ಹಾಂ, ಅವನ ಅವನ ಅನ್ಕೊಂಡು ಇರಪರ ತ್ಯಾಗ ಮಾಡಿದೆ. ಎರಡು ತಿಂಗಳಾಗಿಲ್ಲ ಹನ್ನೆರಡು ಲಕ್ಷ ಖರ್ಚು ಮಾಡಿ ಮುಗಿನ ಉಳಿಸ್ಕೊಟ್ಟೆ. ಇನ್ನೇನು ಮಾಡ್ಬೇಕಾಗಿತ್ತು? ಏನು ಮಾಡ್ಸಾಕಾಗಿದ್ದಿ? ಹೇಳು ನಿನ್ನ ಮೊಮ್ಮಗನಿಗೆ ಕೆಲಸ ಕೊಡ್ಲಿ, ಹೇಳು ನಿನ್ನ ಮೊಮ್ಮಗಳಿಗೆ ಕೆಲಸ ಕೊಡ್ಲಿ ಅಂತ ಅಂತಾನಲ್ಲ. ಎಷ್ಟು ದಿವಸ ಇವನು ನನ್ನ ತಂಗಿ ಅಂತ ಬಳಸಿದ, ನಿನ್ನ ಎಷ್ಟು ದಿವಸ ಆಸೆ ಮಾಡಿದೆ? ನಾನು ಅವತ್ತು ಅದನ್ನೇ ಇಳ್ಸುಟ್ ಬಂದಲ್ಲ ಸರಿಯಾಗಿ, ಅವತ್ತು ಅದನ್ನೇ ಇಳ್ಸುಟ್ ಬಂದೆ ನಾನು, ಸುಮ್ಮನೆ ಬಿಟ್ಬಿಟ್ಟು ಬಂದೆ ನಾನು. ಚಂದಾಗಿ ಇಳಿಸಿ ಗಾಚಾರ ಚಂದಾಗಿ ಜಾಸ್ಬಿಟ್ಟೆ ಬಂದೆ. ಹಂಗೆ ನಾನು ಹೇಳ್ಬಿಟ್ಟು ಬಂದಿದ್ದೆ ನಾನು. ಲೋ ಒಂದು ಪರಿ ಹೋಯ್ತೀನಿ ನೋಡ್ಕೊಂಡು ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು ಹೆಂಗೆ ಇಡಿಸ್ತಾಳೆ ಅಂತ ನೋಡ್ಲ ನೀನು, ನೋಡ್ಕೊಳ್ಳ ನೀನು, ನಾನು ಏನಂದೆ ಅನ್ಲ ಅಂತ ನಾನು ಹೇಳ್ಬಿಟ್ಟೆ ಬಂದಿದ್ದೆ ಕಣ್ ಮದೇವ. ಇವತ್ತು ಹಂಗೆ ಮಾಡೇ ಬಿಟ್ಲು ಕದ್ಬಿಡು, ಅದೊಂದು ಮಾಡೇ ಬಿಟ್ಲು ಕಂದ್ಬಿಡು. ನಾನು ಏನು ಹೇಳಿದ್ನೋ ಅದು ಮಾಡಿ ತೋರ್ಸೇ ಬಿಡ್ಲಲ್ಲ ಅಪ್ಪನ ಗುರ್ತು ಮಗಳು. ದ್ರದ್ರ ಮುಂಡೆ ಕಿತ್ತೋದ್ ಮುಂಡೆ ಬರ್ಲೆ ಕಿತ್ತೋದ್ ಮುಂಡೆ ಚಿನಾಲಿ ಚಿನಾಲಿ ಮುಂಡೆ. ಆ ಮುಂಡೆಯ ಮನೆ ಬಾಟ್ಲು ಬಂದ್ರೆ ಬರ್ಲ ನೋಡ್ ಕಳಿಸ್ತೀನಿ, ಇನ್ನು ಇನ್ನು ಮುಗೀತು. ಆ ನನ್ನ ಮಗನ ಸಹವಾಸನ ಬೇಡ, ಅವ್ನ ಯಾವ ನಾಯಿ ಅಂತ ಮಾತಾಡ್ಸೋದು ಬೇಡ. ಇದ್ಲಲ್ಲ ಏನಾದ್ರು ತಪ್ಪ ಕಡಿತಾ ಮದುವೆ ತಗೊಂಡ ಹೆಂಗಿದ್ಲು ಮಾ ಓಸ್ಲು ದಾಟಂಗೆ ಇಸ್ಕೊಂಡಿತಿಲ್ವ ನಾನು. ಎದುರಿಕೆ ಬಾಯದಿಂದ ನಮ್ಮ ಅಜ್ಜಿ ಏನಂದಳ ಏನೋ ಅಂತ ಈಚೆ ನಿಂತ್ಕೊತಿತ್ತಿಲ್ಲ ಅವಳು. ನಾನೇನಾದ್ರು ಬರೋದು ನೋಡ್ಕೊಂಡು ದೂರದಲ್ಲಿ ನೋಡ್ಕೊಂಡು ಒಳಗೆ ಕೊಡ್ ಬಂದ್ಬಿಡೋಳು. ಹಂಗಿದ್ದೋಳ ಇವನು ಸದ್ರ ಕೊಟ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಂಡ ಕೆಲಸ ಮಾಡ ಮಾಡಕ್ಕೆ ಯಾಕೆ ಸೇರಿಸ್ತಾ ಇವನು ತಂದಾಕೋನು ಇವನು. ಇವನು ತಪ್ಪದೆ ಇವನು, ಇವನೇನು ದೊಡ್ಡ ಸಾಚ ನನ್ನ ಮಗ ಅನ್ಕೊಳಕಿಲ್ಲ ನಾನು. ನನ್ಗೆ ಗೊತ್ತು ನನಗೆ ಅಂತ ನನ್ನ ಮಗ ಅಂತ. ದುರ್ದು ನನ್ನ ಮಗ ಸುಮ್ಮನಿರ್ನೇ ಸುಮ್ಮನಿರಾಯ್ತು, ಇನ್ನೇನು ಮಾಡೋಕ್ಕಾದದು, ಸುಮ್ಮನಿರತ್ತಾಗೆ.
ನೀನು ಸುಮ್ಮನಿರಜ್ಜಿ, ನೀನು ಸುಮ್ಮನೆ ನೀನು ಜಾಸ್ತಿ ಇದು ಮಾಡ್ಕೊಬೇಡ. ಥೂ, ನನಗಂತೂ ಹೊಸಿ ಬೇಜಾರೈತಲ್ಲ. ನನಗೆ ನನಗೆ ಗೊತ್ತಿಲ್ಲ ಈ ಫೋಟೋ ನನಗೆ ಕಳಿಸ್ತಾವ್ರೆ ನೋಡಿ ಎಷ್ಟು ಮಟ್ಗದೆ.
ಕಳ್ಸೋಲ್ರ ಕಾಯ್ತಾ ಕುಂತವ್ರೆ. ಅದ್ಗಟ್ಟವ್ರು ಸಾಕಲ್ಲಪ್ಪ ಅಂತ ಕಾಯ್ಕೊಂಡು ಕೂತಿರೋರು ಕಳಿಸ್ತಾಗಿದಾರಪ್ಪ. ಅವ್ರಿಗೂ ಅದೇ ಬೇಕಾಗಿರೋದು ಬೇಕಾಗಿರೋದು ಅದೇ ಇಲ್ವಲ್ಲ. ಹೇಗೈತೆ ಬೆಂಕಿ ಇಕ್ಕ, ಥೂ ಜನ್ಮಕ್ ಬೆಂಕಿ ಇಕ್ಕ, ಮಾನಕ್ ಬೆಂಕಿ ಇಕ್ಕ. ಇರ್ಲಿ ಇರ್ಲಿ ಸುಮ್ಕಿರು. ಯಾಕೆ ಯಾಕೆ ಬರೀ ಮಾತು ಯಾಕಪ್ಪ ಗೊತ್ತಾಯ್ತಾ? ಸುಮ್ಕಿರಿ ಈಗ ಅನ್ಭವಿಸ್ಲಿ ಸುಮ್ಕಿರು. ಮಾಡಿದ್ದು ನಮ್ಮ ಮಾರಯ್ಯ ಅಂತ ಕರ್ಕ ಹೋದ ಅಡ್ಡಿಗೆ ಬರೀ ಇಟ್ಟು ಮಾಡಿ ಇಕ್ಸಕ್ಕಾಗ್ದವ್ ಕರ್ಕ ಹೋದ್ನಲ್ಲ. ಇವತ್ತು ಮಾನನೇ ರಜಾ ಕೊಡ್ಲಲ್ಲ. ಈಗ ಸರಿ ಆಯ್ತಾ ನನ್ನ ಮಗನ್ಗೆ? ಹೋಗ ಫೋನ ಡಿಲೀಟ್ ಮಾಡ್ಸ ಸುಡ್ಬೇಕಾಗಿತ್ತು. ಅದೇ ಏನು ಎಲ್ಲರ ಫೋನ್ಗೂ ಇದ್ದವಂತಲ್ಲ, ಡಿಲೀಟ್ ಮಾಡ್ಸಕ್ಕಾಕಿಲ್ವಾ?
ಏನು ಡಿಲೀಟ್ ಮಾಡಿ ಅವರೇ ಮಾಡ್ಕೋಬೇಕನ್ನಜ್ಜಿ, ಹಂಗೆ ಮಾಡ್ಸಕ್ಕದ? ಅವರೇ ಮಾಡ್ಕೋಬೇಕು. ಅವರು ಇನ್ನೂ ಒಬ್ರಿಗೊಬ್ರು ಕಳ್ಸ್ಕೊಂಡು ಕೂತಿರೋರು, ಇವರು ಡಿಲೀಟ್ ಮಾಡಾರ? ಥೂ, ಏನತ್ತಾಗೆ. ಏಯ್, ಏನೋ ಅದಕ್ಕೆ ಒಂಚೂರು ಗೊತ್ತಾಕಿಲ್ವಾ? ಈ ವಯಸ್ಸಲ್ಲಿ ಎಲ್ಲ ಬೇಕಾಗಿತ್ತಾ? ಅಲ್ಲ, ಮಗ ಗಂಡು ಮಗ ಚಿಂದಂಗೆ ಮಗ ಹುಟ್ಟದೆ, ಎಲ್ಲಾರು ಅವ್ರು ನೋಡ್ಕೊಂಡು ಹೆಂಗೋ ಬಂಗಾತ್ ಕೊಂಡು ಹೋಗ್ತಾರೆ ಬಿಟ್ಟು ಈ ಥರ ಬುದ್ಧಿ ಕಲ್ತ್ಕೊಂಡು ನಮ್ಮ ಮಾನ ಮರೋದೇನು ಕಳ್ದು ಬಿಟ್ರಲ್ಲ ಅಜ್ಜಿ. ಅಕಸ್ಮಾತ್ ಬಂದ್ಗಿಂದ್ರು ಅವ್ನು ಚಂದಾಗ ಹೊಡ್ದು ಮನೆಯಿಂದ ಆಚೆ ಕೊಡ್ಸದಂತೆ. ಬಂದ್ರು ಬತ್ತಾಳೆ, ಬಂದ್ರು ಸರಿಯಾಗಿ ಇಳ್ಸ್ಕಳ್ಸು, ಇನ್ನು ಅವ್ರ ಸವಾಸ ಬೇಡ ನಮಗೆ.
ಅವಳು ಯಾವ ಮಕ ಹೊತ್ಕೊ ಬಂದವಳು ನನ್ನ ಮುಂದಕ್ಕೆ ಬಂದ್ಬಿಡ್ಲಿ.
ಅಪ್ಪನ ಗುಡ್ತ ಮಗಳಾರ ಬರ್ಲಿ ಕಣಪ್ಪ ನಂತಕ್ಕೆ ನನ್ನ ಮುಂದೆ ಬಂದು ನಿಂತ್ಕೊಳ್ಳಿ ಅವಳು, ಹೇಳ್ತೀನಿ. ಹೋಗೋ ಲೋಪರ್ ಗುರ್ಸಟಿ, ಮಾನ್ಗೆಟ್ ಗುರ್ಸಟಿ, ಹೋಗೋ ಲೋಪರ್ ಮುಂಡೆ ಅಂತ ಚಂದಾಗಿ ಜಾಡಿಸ್ತೀನಿ. ಸುಮ್ಕಿರು, ಸುಮ್ಮನೆ ಬಿಟ್ಟಲ್ಲ ನಾನು, ಸುಮ್ಮನೆ ಬಿಟ್ಟನ. ಈಗ ಬಂದು ನಿಂತ್ಕೋಬೇಕಲ್ಲ ನನ್ನ ಮುಂದಕ್ಕೆ. ಆ ಮುಂಡಗ್ ಮಾಡ್ತೀನಿ ಅವಳಿಗೆ ಸರಿಯಾದ ಕೆಲ್ಸ. ಕಿತ್ತೋದ್ ಮುಂಡೆ ಏನ ಲೋಪರ್ ಮುಂಡೆ, ಮೊದ್ಲು ಕಾಂಬ್ಳಿ ಹೊಡಿಬೇಕು, ಎಕ್ಕಡ ಕಿತ್ತೋಗಂಗೆ ಕಿತ್ತೋಗಂಗೆ ಹೊಡಿತೀನಿ. ಸುಮ್ಮನೆ ಬಿಡಕ್ಕಿಲ್ಲ ಲೋಪರ್ ಮುಂಡೆಗೆ, ಸರಿಯಾಗಿ ಬಿಡ್ತೀನಿ ನೋಡ್ಕಾಗ. ಬರ್ಲಾರ ಹೊಡಿತೀನಿ, ಬರ್ಲಲ್ಲ ಆ ಮುಂಡೆಗೆ. ದರ್ದ್ರ ಮುಂಡೆ ತಾನ್ ಕೆಡದದನೆಯ ಮಗಳು ಬಾಳ್ ಹಾಳು ಮಾಡ್ಕೊಂಡ್ಸುದ್ಲು. ಈಗ ಇವಳು ಅಬ್ಳು ಬಾಕಿ ಆಗಿದ್ಲು. ಓ ಮಾತೆತ್ತರು ಸಾಕು, ಮಾತೆತ್ತರು ಸಾಕು. ಅಯ್ಯೋ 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 ಅಯ್ಯೋ, ಲತಾ ಆಂಟಿ, ಕಮಲಾಂಟಿ, ಲತಕ್ಕ, ಲತಾ ಅನ್ಕೊಂಡು ಅವಳು ಬರೋದು, ಇವಳು ಕಮಲಾಂಟಿ ಅನ್ಕೊಂಡು ರಾಗ ಹೇಳ್ಕೊಂಡು ನಿಂತ್ಕೊತಿದ್ರು ಗುರ್ಸಟ್ಟಿರೇನ. ಈಗ ಸರಿಯಾಗಾಯ್ತು ಸುಮ್ಕಿರು, ಆಗದಾಯ್ತವ ಸರಿಯಾಗಾಯ್ತು. ಲೋಪರ್ ಮುಂಡ ದುರಂಕರಕ್ಕೆ ದುರಂಕರ ಹೆಂಗಿತ್ತು ದುರಂಕರ ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಟಿರ್ಬೇಕು. ಕಳ್ತನ ಮಾಡೋರು ಒಂದಲ್ಲ ಒಂದ್ ದಿವಸ ಗೊತ್ತಾಗ್ಲೇಬೇಕು. ತಪ್ಪಿಸ್ಕೊಳಕಾಗ್ಬಿಟ್ಟದ, ತಪ್ಪಿಸ್ಕೊಳಕಾದ ತಪ್ಪ ಸುಲಭ, ತಪ್ಪು ಮಾಡ್ಬಿಟ್ಟು ಬಚಾಯಿಸ್ಕೊತೀವಿ ಏನದು. ಮುಂದೆಗೆ ಹೋಗಿ ಬರ್ಲಲ್ಲ ಹೊಡೆದ್ಬಿಟ್ಟು ಬಂದ್ರೆ ನಂಗೆ ಸಮಾಧಾನ ಆಗೋದು ಕಣಪ್ಪ. ಅಲ್ಲಿ ಗಂಟು ನನಗೆ ನೆಮ್ಮದಿ ಸಿಕ್ಕದು.
ಅಜ್ಜಿ ಸುಮ್ಮನೆ ಬಿಡು ನೀನು, ಅವ್ರು ಸುದ್ದಿ ಯಾಕೆ ನಮಗೆ ಯಾಕೆ ಈಗ ಮಾತಾಡಿ ರಂಪಿಡ್ಸ್ಕೊಂಡು ಕೂತ್ಕೊಂಡಿಯಾ? ಓ ನಾನು ನಾನೇ ನಮ್ಮ ಮಾಡೋಣ ಕೆಲಸ ಸೇರಿಸ್ತೆ ನಿನ್ನ ಮಗಳನ್ನ, ನಿನ್ನ ಸ ನಿನ್ನ ಮೊಮ್ಮಗಳಿಗೆ ಮಾಡ್ಕೊಳಕ್ಕೆ ಹೇಳಿದ್ರ ಅಂತಂದಾಗ ನೀನೇನಾಗಿದ್ದದು ಏನಂದಿಯೇ ಏನಾದ್ರು ಅನ್ನಂಗಿದ್ದದ? ನಮ್ಮ ಮನೆ ಸರಿ ಇಲ್ಲ ಅಂದಮೇಲೆ ನಾವು ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ದುಡ್ಬೇಕು, ಸುಮ್ಮನೆ ರಾಪ ಮಾಡ್ಕೊಂಡು ಕುತ್ಕೊಬೇಡ ನೀನು.
ಉಂಕಲೆ ಅವಳು ಬಿಡ್ಬೇಕು, ಅವಳು ಬಿಡ್ಬೇಡ ಜಾರ ಏನಾರ ಅನ್ಕೊಳ್ಳಿ, ಅವಳು ಬರ್ಲ ಹೊಡೆಗಂತ ಸಮಾಧಾನ ಇಲ್ಲ. ಆಳೆ ಹೋಗ್ಬಿಟ್ಟೆ ಬಂದೆ ನಾನು ಒಂದ್ಸತಿ, ಹೋಗ್ಬಿಟ್ಟು ಬಂದೆ.
ಕುತ್ಕೊಂಡು ನೀನು ಒಳ್ಳೆ ಸುಮ್ಮನೆ ತಲೆಗೆಡ್ಸ್ಬೇಡ ನೀನು, ನಿಂಗೆ ಗೊತ್ತಾಗಕ್ಕಿಲ್ಲ ಸುಮ್ಕಿರಜ್ಜಿ.
ಯಾಕೆ ಸುಮ್ಕೆ ನಿನ್ಗೆ ಗೊತ್ತಾಗಕ್ಕಿಲ್ಲ? ಮುಂದೆ ಬರ್ಲ ಹೊಡೆಗಂತ ನನಗೆ ಎಲ್ಲಿ ನಿಂತು ಬಂದದ ಇವತ್ತು ಹೊಡಿನೇಬೇಕು. ಅಕ್ಕಿ ತೊದ್ ಮುಂಡೆ ಅಂತ ಎಲ್ಲರಿಗೂ ಫೋನಲ್ಲಿ ಫೋಟೋ ಹೊಡ್ಕೊಂಡ್ಬಂದು ಕೊಟ್ಟಿರೋದು ಕಣಪ್ಪ. ಸುಜಾತನ್ ಕೊಟ್ಟು ಅವಳ ಮುಖಾಂತರ ಎಲ್ರಿಗೂ ಮಾಡಿ ಕೆಲಸ ಸುಮ್ಮನೆ ನಡ್ತಿದ ನೋಡು. ಯಾಂತ ಮನೆ ಹೇಳ ಮುಂಡೇರು ಮುಳ್ ಮುಳ್ರಂಗಿತ್ಕೊಂಡು ಹೆಂಗ್ ಮಾಡೋದು ಜೊತೆಲೆ ಇದ್ದಿ ಬೆನ್ನು ಚೂರಿ ಹಾಕದಂದ್ರೆ ಹಿಂಗೆ ಕಣಪ್ಪ.
ನಮ್ಮ ಬುದ್ಧಿ ನಮಗಿದ್ರೆ ಯಾರು ಏನು ಮಾಡೋರು ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ. ಹ್ಞೂ ತಡು, ನಾನು ಬರ್ತೀನಿ ಕೆಲಸ.
ತಲೆಗೆಡ್ಸ್ಕೊಂಡು ಹೋಗಿ ಮಾನ ಮರೋದೆ ನಾನು ಬಿದಿಲು ನಿಂತ್ಕೊಂಡು ಹರಾಜಾಕ್ಬಿಟ್ಟು ಓದ್ಲು ಕತೀನಿ. ಏನು ಇಲ್ಲ ಕತೀನು, ಇನ್ನೇನಿದೆ ಹರಾಜಾಕಕ್ಕೆ? ಇನ್ನೇನು ಇಲ್ಲ, ಇನ್ನೇನು ಉಳ್ದಿರಕತ್ ಹೋಗಪ್ಪ. ಎಲ್ಲಾನು ಮಾಡ್ಬಿಟ್ಟೆ, ಸರಿಯಾದ ಕೆಲಸ ಮಾಡ್ಬಿಟ್ಟೆ ಹೋದ್ರು. ಆ ಮುಂಡೆ ಇರಿ ಮುಂಡೆ ಅವಳು ಹಂಗೆ ಮಾಡಿದ್ಲು, ಎರಡು ಮಕ್ಳು ಬಿಟ್ಟು ಓಡೋದ್ಲು, ಇವಳು ಈ ಕೆಲಸ ಮಾಡಾಳೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.